ಈಗಿನ ಕಾಲದ ತುಂಬ ಜನ ಹೆಣ್ಮಕ್ಳಿಗೆ ಡಿಲೆವರಿ ಆದಮೇಲೆ ಮಗುಗೆ ಕುಡಿಸುವಷ್ಟು ಸಫಿಷಿಯಂಟ್ ಆದಂಥ ಹಾಲು ಬರಂಗಿಲ್ಲ. ಇದು ಒಬ್ಬಿಬ್ರೊಳಗಲ್ರಿ, ಎಲ್ಲರಿಗೂ ಜಾಸ್ತಿ ಪ್ರಾಬ್ಲಮ್ ಇದೈತಿ. ಅಂಥವ್ರಾಗಿರ್ಬೋದು, ಮತ್ತು ಯಾರಿಗೆಲ್ಲ ಗ್ಯಾಸ್ಟ್ರಿಕ್ ಸಮಸ್ಯೆ ಐತಿ, ಯಾರಿಗೆಲ್ಲ ಅಸ್ತಮಾ ಮತ್ತು ಬ್ರಾಂಕೈಟಿಸ್ ಅನ್ನೋ ಒಂದು ಕಾಯಿಲೆಗಳಿಂದ ಬಳಲಾತೀರಿ, ದೇಹದೊಳಗೆ ಬಿಳಿ ರಕ್ತ ಕಣಗಳನ್ನು ಜಾಸ್ತಿ ಮಾಡ್ಕೋಬೇಕು ಅಂತ ಅನ್ನಕತ್ತೀರಿ, ಮತ್ತು ಯಾರೆಲ್ಲ ಹೊಟ್ಟೆ ಸುತ್ತಳತೆನ ಕಡಿಮೆ ಮಾಡ್ಕೋಬೇಕನ್ನತ್ತೀರಿ, ಅನ್ನ ಅದೇನಿ ಆದ್ರೆ ಹೊಟ್ಟೆ ಭಾಳ ದಪ್ಪ ಐತಿ ಅನ್ನೋರಿಗೆ ಈ ಒಂದು ಇಂಗ್ರೀಡಿಯೆಂಟ್ ಬಳಸಿ ಮಾಡುವಂಥ ಆಹಾರ ಪದಾರ್ಥಗಳು ಅಥವಾ ಇದರಿಂದ ಬೇಯಿಸಿರುವಂಥ ನೀರು ಅವೆಲ್ಲ ರೋಗಗಳಿಗೂ ರಾಮಬಾಣ. ಹಂಗಂದ್ರೆ ಇದು ಯಾವುದು, ಇದ್ರದ್ದು ಬೆನಿಫಿಟ್ಸ್ ಏನೈತಿ ತಿಳ್ಕೊಳ್ಳೋ ಅದಕ್ಕಿಂತ ಮುಂಚೆ
Guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದಾ ಶಿರೋಳ್. ಪ್ರತಿಯೊಂದು ದಿನ ಹೊಸ ಹೊಸ ಅಡುಗೆಯೊಂದಿಗೆ ನಿಮ್ಮ ಆರೋಗ್ಯಕರದ ಸೀಕ್ರೆಟ್ನ ಹೇಳಲು ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ Zero Oil Cooking channel ಒಂದಿಗೆ. ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ ಇರೋದು ನಮ್ಮ ಅಡುಗೆ ಮನೆಯಲ್ಲಿ. ನಾವು ಮಾಡೋ ಅಡುಗೆ ನಮ್ಮ ಆರೋಗ್ಯ ರೀತಿಯನ್ನ ಚೇಂಜ್ ಮಾಡುತ್ತೆ. ಹೇಗೆ ಅಂತ ತಿಳ್ಕೊಳ್ಳೋಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಾನು ಹಾಕೋ ಪ್ರತಿಯೊಂದು ವಿಡಿಯೋನ ತಿಳ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾನು ಯಾವ ಇಂಗ್ರೀಡಿಯೆಂಟ್ಸ್ ರೆಸಿಪಿಗಾಗಿ ಬಳಸ್ತಾ ಇದ್ದೀನಿ, ಅದು ನಮ್ಮ ದೇಹದ ಮೇಲೆ ಯಾವ ರೀತಿ ಇಫೆಕ್ಟ್ ಆಗುತ್ತೆ, B P, sugar, thyroid, autoimmune arthritis ಅಂತ ರೋಗಗಳಿಗೆ ಹೇಗೆ ನಾವು ಮನೆಯಲ್ಲೇ ಆಹಾರ ಪದ್ಧತಿನ ಬದಲಾಯಿಸ್ಕೋಬೇಕು ಅನ್ನೋದನ್ನ ನಾನು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದೀನಿ. ಅನ್ಹೆಲ್ದಿ ಲೈಫ್ ಸ್ಟೈಲ್, ಅನ್ಹೆಲ್ತಿಂದ ಹೆಲ್ದಿ ಲೈಫ್ ಸ್ಟೈಲ್ ಜೊತೆಗೆ ಆರೋಗ್ಯಕರ ಜೀವನನ ನೀವು ಹೇಗೆ ಸಾಗಿಸಬೇಕು ಅನ್ನೋದನ್ನ ನೀವು ಮಾಡೋ ಅಡುಗೆಯಿಂದಲೇ ತಿಳಿಸ್ಕೊಡ್ಲಿಕ್ಕೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಹಾಗಾದ್ರೆ ನೋಡೋಣ ಬನ್ನಿ, ಇವತ್ತು ನಮ್ಮ ರೆಸಿಪಿ ಯಾವುದು, ಹೇಗಿರುತ್ತೆ, ಅದು ನಮ್ಮ ದೇಹಕ್ಕೆ ಯಾವ ರೀತಿಯಾದಂಥ ಬೆಳವಣಿಗೆಯನ್ನ ಕೊಡುತ್ತೆ, ಜೊತೆಗೆ ಬೆನಿಫಿಟ್ ಯಾವುದಿದೆ ಅಂತ. So let's begin.
ಅದ ಬೇರೆ ಯಾವುದೂ ಅಲ್ರಿಪ್ಪ, ಬೆಳಿಗ್ಗೆಯಿಂದ ಸಂಜೆ ಮಟ್ಟ ಒಗ್ಗರ್ಣಿಗೆ ಬಳಸುವಂಥ ಜೀರಿಗೆ ನೋಡ್ರಿ. ಇವತ್ತು ನಾನು ನಿಮಗೆ ಜೀರಿಗೆಯಿಂದ ತೆಂಗಿನಕಾಯಿ ಹಾಲು ಹಾಕಿ ಜೀರಾ ರೈಸ್ನ ಯಾವ್ದು ಮಾಡೋದು ಮತ್ತು ಮೊಸರು ಹಾಕಿ ಆಲೂ ಜೀರಾ ಡ್ರೈನ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಎರಡೂ ಯೂನಿಕ್ ರೆಸಿಪಿ ಅದಾವು. ನೀವೆಲ್ಲರೂ ಜೀರಾ ರೈಸ ಮತ್ತು ಆಲೂಗಡ್ಡೆ ಜೀರಾ ಮಾಡೇ ಇರ್ತೀರಿ, ಬಟ್ ಯಾರು ಮೊಸರು ಹಾಕಿ ಮಾಡಿರಂಗಿಲ್ಲ. ಆಮೇಲೆ ಜೀರಾ ರೈಸ್ನ ಯಾರು ತೆಂಗಿನಕಾಯಿ ಹಾಲು ಹಾಕಿ ಮಾಡಿರೋದಿಲ್ಲ. ಬಟ್ ಈ ರೀತಿ ಮಾಡಿದಾಗ ಏನಾಗ್ತೈತಿ ಅಂದ್ರೆ ಥೈರಾಯ್ಡ್ ಆಗಿರ್ಬೋದು, ಡಯಾಬಿಟಿಕ್ ಅಂತ ಪ್ರಾಬ್ಲಮ್ಸ್ಗಳಿಗೆ ನಿಮಗೆ ಇಮಿಡಿಯೇಟಾಗಿ ಸೊಲ್ಯೂಷನ್ ಸಿಗ್ತೈತಿ. ಒಂದು ಕುಕ್ಕರ್ನ ಬಿಸಿ ಮಾಡಿಕೊಂಡು ಅದ್ರಾಗ ಒಂದು ಎರಡು ಚಮಚದಷ್ಟು ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕರಿಬೇವನ್ನ ಎಲ್ಲ ಚಂದಂಗಿ ಬಾಡಿಸ್ಕೊಂಡು ಅದಕ್ಕೆ ಒಂದು ಉದ್ದುದ್ಗ ಕಟ್ ಮಾಡಿರುವಂಥ ಈರುಳ್ಳಿನ ಹಾಕ್ಕೊಂಡು ಚಂದಂಗಿ ಇದನ್ನು ಬಾಡಿಸ್ಕೋಬೇಕ್ರಿ. ಈರುಳ್ಳಿ ಬೇಯಕ್ಕೆ ಸ್ವಲ್ಪ ನೀರಿನ ಅವಶ್ಯಕತೆ ಇರ್ತೈತಿ, ಇಲ್ಲಾಂದ್ರೆ ತಳೆ ಹಿಡಿಯೋ ಚಾನ್ಸಸ್ ಇರ್ತೈತಿ. ಅದಕ್ಕೊಂದು ಎರಡು ಚಮಚದಷ್ಟು ಈರುಳ್ಳಿ ಹಾಕ್ಕೊಂಡು ಈರುಳ್ಳಿನ ಚಂದ ಅಂದ್ರೆ ಚಂದಂಗಿ ಫುಲ್ ಟ್ರಾನ್ಸ್ಪರೆಂಟ್ ಆಗುವಂಗೆ ನೀವು ಇದನ್ನು ಬೇಯಿಸ್ಕೋಬೇಕು. ಈರುಳ್ಳಿ ಬೆನಿಫಿಟ್ಸ್ ಏನೈತಿ, ಕರಿಬೇವಿನ ಬೆನಿಫಿಟ್ಸ್ ಏನೈತಿ ಅನ್ನೋದನ್ನ ಡೀಟೇಲ್ ಆಗಿ ನಾನು ಪ್ರೀವಿಯಸ್ ವೀಡಿಯೋದಾಗ ತಿಳಿಸೇನಿ. ಅಲ್ಲಿ ಹೋಗಿ ನೀವು ಒಂದು ಸತಿ ಅದನ್ನು ಚೆಕ್ ಮಾಡ್ಕೊರಿ. ಈರುಳ್ಳಿ ಎಲ್ಲನೂ ಕಂಪ್ಲೀಟಾಗಿ ಟ್ರಾನ್ಸ್ಪರೆಂಟ್ ಆದಮೇಲೆ ನಾ ಇಲ್ಲಿ ಏನು ಮಾಡಕತ್ತೀನಪ್ಪ ಅಂತಂದ್ರೆ ಅಕ್ಕಿನ ಚಂದಂಗೆ ಏನು ಮಾಡೇನಿ, ತೊಳೆದಿಟ್ಕೊಂಡ್ಬಿಟ್ಟೇನಿ. ನಾ ಇಲ್ಲಿ ಒಂದೂವರೆ ಕಪ್ಪಷ್ಟು ಅಕ್ಕಿನ ಯೂಸ್ ಮಾಡತ್ತೇನಿ. ನೀವು ಒಂದು ಕಪ್ಪಿಗೆ ಎರಡು ಕಪ್ಪಷ್ಟು ನೀರನ್ನು ಹಾಕಿದರೆ ಇದು ಕರೆಕ್ಟಾಗಿರ್ತೈತಿ. ಬಟ್ ನಾವಿಲ್ಲಿ ತೆಂಗಿನ ಹಾಲನ್ನು ಯೂಸ್ ಮಾಡೋದ್ರಿಂದ ಒಂದು ಕಪ್ಪಷ್ಟು ತೆಂಗಿನ ಹಾಲು, ಒಂದು ಕಪ್ಪಷ್ಟು ನೀರನ್ನ ನೀವು ಹಾಕೋರಿ. ಇಲ್ಲಿ ನಾ ಏನು ಮಾಡತ್ತೇನಿ, ಒಂದೂವರೆ ಕಪ್ಪಷ್ಟು ಅಕ್ಕಿನ ಹಾಕಿರೋದ್ರಿಂದ ಒಂದೂವರೆ ಕಪ್ಪಷ್ಟು ಹಾಲು, ಒಂದೂವರೆ ಕಪ್ಪಷ್ಟು ನೀರು, ಅಂದ್ರೆ ಟೋಟಲ್ ಆಗಿ ಮೂರು ಕಪ್ಪಷ್ಟು ನಾನು ನೀರು ಅಂದ್ರೆ ಲಿಕ್ವಿಡ್ ಕ್ವಾಂಟಿಟಿನ ನಾನಿಲ್ಲಿ ತೊಗೊಳತ್ತೇನಿ. ಫಸ್ಟ್ ಇಲ್ಲಿ ಲಿಕ್ವಿಡ್ ಕ್ವಾಂಟಿಟಿನ ಹಾಕೋಕ್ಕಿಂತ ಮುಂಚೆ ನಾವೇನು ಮಾಡಬೇಕಪ್ಪ ಅಂತಂದ್ರೆ ಅಕ್ಕಿನ ಚಂದಂಗಿ ಹುರ್ಕೋಬೇಕು. ಅವಾಗ ಜೀರಿಗೆ ಘಮ ಏನಿರ್ತೈತಿ ಅದು ಅಕ್ಕಿ ಒಳಗೆ ಏನಾಗ್ಬಿಡ್ತೈತಿ, ಹೀರ್ಕೊಂಡು ಬಿಡ್ತೈತಿ, ಘಮ್ ಅಂತಿರ್ತೈತಿ. ಜೀರಾ ರೈಸ್ ಇದು ಮೇನ್ ಫೇಮಸ್. ನೀವು ಬೇಕಾದ್ರೆ ಕುಕ್ಡ್ ರೈಸನ್ನು ಯೂಸ್ ಮಾಡ್ಕೋಬೋದು. ಬಟ್ ಹಿಂಗೆ ಒನ್ ಪಾಟ್ ಕುಕ್ಕರ್ ಒಳಗೆ ಟ್ರೈ ಮಾಡಿ ನೋಡ್ರಿ, ಭಾಳ ಮಸ್ತ್ ಇರ್ತೈತಿ. ಇದಕ್ಕೆ ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಇದು ಒಂದರಿಂದ ಎರಡು ಕುದಿ ಬರೋವರೆಗೂ ಕುದಿಸಿ ಆಮೇಲೆ ಏನು ಮಾಡಬೇಕಪ್ಪ ಅಂದ್ರೆ ಮುಚ್ಚಳ ಮುಚ್ಚಬೇಕು. ದೇಹಕ್ಕೆ ಭಾಳ ಬೆನಿಫಿಟ್ಸ್ ಇರುವಂಥ ಈ ಜೀರಿಗೆ ನಮಗೆ ವಿಟಮಿನ್ ಎ ಮತ್ತು ವಿಟಮಿನ್ ಸಿ ಅಂಶನೂ ಕೊಡ್ತೈತಿ. ಸೊ ಇದ್ರ ಜೊತೆ ಒಂದು ಬೆಸ್ಟ್ ಕಾಂಬಿನೇಷನ್ ಏನಪ್ಪ ಅಂತಂದ್ರೆ ಮೊಸರು ಹಾಕಿ ದಹಿ ಆಲೂ ಜೀರಾ ಮಾಡೋದು. ಇಲ್ಲಿ ನಾ ಏನು ಮಾಡೇನಪ್ಪ ಅಂತಂದ್ರೆ ಒಂದು ಅರ್ಧ ಬಟ್ಲಷ್ಟು ಗಟ್ಟಿ ಮೊಸರು ತೊಗೊಂಡೇನಿ. ಅದಕ್ಕೆ ಎರಡು ಚಮಚದಷ್ಟು ಅಚ್ಚ ಖಾರದ ಪುಡಿ, ಒಂದು ಚಮಚದಷ್ಟು ಧನಿಯಾ ಪುಡಿ, ಕಾಲು ಚಮಚದಷ್ಟು ಜೀರಿಗೆ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡೇನಿ. ಹಾಕ್ಕೊಂಡು ಇದನ್ನ ಏನು ಮಾಡಬೇಕಪ್ಪ ಅಂದ್ರೆ ಚಂದ ಅಂದ್ರೆ ಚಂದಂಗೆ ಕಲಸ್ಕೋಬೇಕು. ಇದಕ್ಕೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋರಿ. ಒಂದೇ ಡೈರೆಕ್ಷನ್ ಒಳಗೆ ಏನು ಮಾಡ್ಬೇಕಂದ್ರೆ ಇದನ್ನು ಬೀಟ್ ಮಾಡಿ ಒಂದು ಕಡೆ ಸೈಡಿಗೆ ಇದನ್ನ ಏನು ಮಾಡಬೇಕಪ್ಪ ಅಂದ್ರೆ ಎತ್ತಿಟ್ಕೋಬೇಕು. ಇದನ್ನ ಇದ್ರ ಜೊತೆ ನೀವು ಒಂದು ಸತಿ ತಿಂದು ನೋಡ್ರಿ, ಡೆಫಿನೆಟ್ಲಿ ನೀವು ಪದೇ ಪದೇ ತೆಂಗಿನಕಾಯಿ ಹಾಲು ಹಾಕಿನ ಈ ಜೀರಾ ರೈಸ್ ಮಾಡ್ತೀರಿ, ಅದ್ರ ಜೊತೆ ಮೊಸರು ಹಾಕಿನ ಆಲೂ ಜೀರಾ ಡ್ರೈನು ಮಾಡ್ತೀರಿ. ಇದು ಚಪಾತಿಗೂ ಬೆಸ್ಟ್ ಅಂದ್ರೆ ಬೆಸ್ಟ್ ಕಾಂಬಿನೇಷನ್ ಇರ್ತೈತಿ. ಇವಾಗ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಪಾತ್ರೆ ತೊಗೊಂಡು ಬಿಡೋನು. ಪಾತ್ರೆ ಒಳಗೆ ಒಂದು ಎರಡು ಚಮಚದಷ್ಟು ಜೀರಿಗೆ ಹಾಕ್ಕೊಂಡು ಚಂದ ಅಂದ್ರೆ ಚಂದಂಗೆ ಫ್ರೈ ಮಾಡೋನು. ಆಲೂ ಜೀರಾ ಫ್ರೈ ಮಾಡೋದು ಎಲ್ಲರಿಗೂ ಕಾಮನ್ ಆಗಿಬಿಟ್ಟಿರ್ತೈತಿ, ಸ್ಪೆಷಲಿ ನಾರ್ತ್ ಇಂಡಿಯಾದಾಗಂತೂ ಇದು ಭಾಳ ಫೇಮಸ್. ಬಟ್ ಒಂದು ಸತಿ ಹಿಂಗೆ ಟ್ರೈ ಮಾಡಿದಾಗ ಏನಾಗ್ತೈತಿ ಅಂದ್ರೆ ಟೇಸ್ಟು ಡಿಫ್ರೆಂಟ್ ಅನ್ನಿಸ್ತೈತಿ. ಏನಪ್ಪ ಬರೇ ಬರೇ ಅದನ್ನ ಮಾಡ್ಕೊಂಡು ತಿನ್ನಕತ್ತೀವಲ್ಲ ಅಂತಲೂ ಅನ್ಸಂಗಿಲ್ಲ. ಅಷ್ಟೇ ಅಲ್ದೆ ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ಗಳು ಆ ಟೈಮ್ನಾಗೂ ಡೆಫಿನೆಟ್ಲಿ ಹೋಗೇ ಹೋಕ್ಕವು. ಸೊ ಜೀರಿಗೆಲ್ಲ ಚಟಪಟ ಅಂದಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಕರಿಬೇವನ್ನ ಹಾಕಿ ಚಂದಂಗೆ ಅದನ್ನೆಲ್ಲನೂ ಬಾಡಿಸ್ಕೊಳ್ಳು. ಅಂದರೆ ಏನು ಮಾಡೋನು, ಹುರ್ಕೊಳ್ಳು. ಇದಕ್ಕೆ ನಾ ಇಲ್ಲಿ ಏನು ಮಾಡತ್ತೀನಿ ಅಂದ್ರೆ ಮೊಸರೇನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ನಾ ಇಲ್ಲಿ ಆ್ಯಡ್ ಮಾಡ್ಕೊಳತ್ತನು. ಮಾಡೋಕ್ಕಿಂತ ಮೊದಲು ಏನು ಮಾಡಬೇಕಪ್ಪ ಅಂದ್ರೆ ಗ್ಯಾಸನ್ನು ಫುಲ್ಲು ಲೋ ಫ್ಲೇಮ್ದಾಗ ಇಟ್ಕೋಬೇಕು. ಕೈ ಬಿಡ್ಲಾರ್ದ ಚಂದಂಗೆ ಹಿಂಗೆ ಆಡಿಸಿ ಒಂದು ಸ್ವಲ್ಪ ನೀರು ನಿಮಗೆ ಬೇಕಾತು, ಭಾಳ ಗಟ್ಟಿ ಆಗಾಕತ್ತೈತಿ ಅಂತಂದ್ರೆ ಬೇಕಂದ್ರೆ ನೀವು ನೀರನ್ನು ಇಲ್ಲಿ ಆ್ಯಡ್ ಮಾಡ್ಕೊಂಡು ಚಂದಂಗೆ ಅದ್ರನ್ನ ಏನು ಮಾಡಿರಿ, ಕಲಸ್ಕೊಂಡು ಬಿಡ್ರಿ. ನಾ ಇಲ್ಲೇ ಕಟ್ ಮಾಡಿರುವಂಥ ಎರಡರಿಂದ ಮೂರು ಮೀಡಿಯಮ್ ಸೈಜದ್ದು ಹಸಿ ಆಲೂಗಡ್ಡೆ ಬಟಾಟೆ ಅಂತ ಏನು ಅಂತೀವಲ್ಲ ಅದ್ರನ್ನ ನಾ ಇಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ಸೈಜಾಗಿ ಕಟ್ ಮಾಡಿ ಹಾಕೊಳತ್ತೀನಿ. ಅದಕ್ಕೆ ಈ ಆಲೂಗಡ್ಡೆ ಚಂದಂಗಿ ಹಣ್ಣಾಗಲಿ ಅನ್ನೋ ರೀಸನಿಗೆ ನಾ ಏನು ಮಾಡತ್ತೀನಿ, ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಂಡು ಇದನ್ನು ಚಂದಂಗೆ ಕುದಿಯಾಕೆ ಇಟ್ಟುಬಿಡ್ತೀನಿ.
ಇದು ಕುದಿಯೋದ್ರಾಗ ನಾವು ಜೀರಿಗೆ ಬೆನಿಫಿಟ್ಸ್ನ ಡೀಟೇಲ್ ಆಗಿ ತಿಳ್ಕೊಂಬಿಡೋನು. ಈಗ ಹೆಣ್ಮಕ್ಳಿಗೆ ಏನಾಗ್ಬಿಡ್ತೈತಿ, ಡಿಲೆವರಿ ಅನ್ನೋದು ಆದಮೇಲೆ ಬರೀ ಹೊಟ್ಟೆ ಬೊಜ್ಜು ಅಷ್ಟೇ ಇರ್ತೈತಿ, ಬಟ್ my ಕೈಕಾಲೆಲ್ಲ ಭಾಳ ಸಣ್ಣ ಇರ್ತಾವೆ. ಅವಾಗ ಏನು ಮಾಡಬೇಕಪ್ಪ ಅಂದ್ರೆ ನೀವು ಮೂರು ತಿಂಗಳ ಕಾಲ ಈ ಜೀರಿಗೆ ಪುಡಿನ ಮೊಸರೊಳಗೆ ತಿನ್ನೋದ್ರಿಂದ ಏನಾಗ್ತೈತಿ, ದೇಹದ ತೂಕನೂ ಕಡಿಮೆ ಆಗ್ತೈತಿ ಮತ್ತು ಫಿಟ್ ಆಗಿನೂ ಇರ್ತೀರಿ. ಅಷ್ಟೇ ಅಲ್ಲದೆ ಇದು ದೇಹದೊಳಗಿನ ಸಕ್ಕರೆ ಅಂಶನೂ ಕಡಿಮೆ ಮಾಡ್ತೈತಿ. ಯಾರಿಗೆಲ್ಲ ಅಜೀರ್ಣ ಆಗತೈತಿ, ಒಟ್ಟು ಹಸಿವಾಗತ್ತಿಲ್ಲ ಅನ್ನೋರು ಕೂಡ ಜೀರಿಗೆ ಪುಡಿನ ತಿನ್ನೋದ್ರಿಂದ ಭಾಳ ಬೆನಿಫಿಟ್ ಆಗ್ತೈತಿ. ಅಷ್ಟೇ ಅಲ್ಲದೆ ಕಬ್ಬಿನ ಅಂಶ ಕಡಿಮೆ ಐತಿ, ವಿಟಮಿನ್ ಸಿ ಕಡಿಮೆ ಐತಿ ಅನ್ನೋರು ಕೂಡ ಇದನ್ನು ತೊಗೋಬೋದು. ಬಿಳಿ ರಕ್ತ ಕಣಗಳನ್ನು ಇದು ಹೆಚ್ಚು ಮಾಡ್ತೈತಿ. ಮತ್ತು ಹಾಲು ಉಣ್ಸೋ ತಾಯಂದಿರಿಗೆ, ಗರ್ಭಿಣಿಯರಿಗಂತೂ ಇದು ಭಾಳ ಇಂಪಾರ್ಟೆಂಟ. ಯಾಕಂದ್ರೆ ಎದೆ ಹಾಲನ್ನು ಇದು ಇನ್ಕ್ರೀಸ್ ಮಾಡ್ತೈತಿ. ಅಷ್ಟೇ ಅಲ್ಲದೆ ಉಸಿರಾಟದ ಸಮಸ್ಯೆನ ಇದೆಲ್ಲ ಕಡಿಮೆ ಮಾಡ್ತೈತಿ. ಬ್ರಾಂಕ್ಲೈಟಿಸು, ಅಸ್ತಮಾ ಅಂತ ರೋಗಗಳಿಗೆ ಇದು ರಾಮಬಾಣ ಆಗಿರ್ತೈತಿ. ಮತ್ತು ದೇಹದ ಒತ್ತಡನೂ ತಡೆದು ಮನಸ್ಸು ಶಾಂತಿ ಇರುವಂಗೆ ಇದು ನೋಡ್ಕೋತೈತಿ. ಸೊ ಇದೆಲ್ಲ ಫುಲ್ ಡ್ರೈ ಹಂಗೆ ಹಿಂಗೆ ಚಂದಂಗೆ ಕುದ್ದ ಮೇಲೆ ಏನು ಮಾಡಬೇಕಪ್ಪ ಅಂದ್ರೆ ಸ್ವಲ್ಪ ಇದಕ್ಕೆ ಕೊತ್ತಂಬರಿ ಪುಡಿ ಅಥವಾ ಕೊತ್ತಂಬರಿ ಸೊಪ್ಪನ್ನು ಕೂಡ ನೀವು ಹಾಕ್ಕೊಂಡು ಮ್ಯಾಲೆ ಒಂಚೂರು ಕಸೂರಿ ಮೆಂತಿನ ಹಾಕ್ಕೊಂಡು ಇದನ್ನು ಮಾಡಿಬಿಟ್ರಪ್ಪ ಅಂದ್ರೆ ಫಸ್ಟ್ ಕ್ಲಾಸ್ ದಹಿ ಆಲೂ ಜೀರಾ ಡ್ರೈ ರೆಡಿ ಆಗಿಬಿಡ್ತೈತಿ. ಇದನ್ನು ಎರಡೂ ಒಂದು ಸತಿ ತಿನ್ನಿರಿ ಮತ್ತು ಗೆಸ್ಟ್ ಬಂದಾಗ ಮಾಡಿಕೊಡ್ರಿ, ಡೆಫಿನೆಟ್ಲಿ ಅವ್ರು ನಿಮ್ಮನ್ನು ಹೊಗಳತ್ತಾರು. Thank you so much for watching. ನಾಳೆ ಮತ್ತೊಂದು ಹೊಸ ವೀಡಿಯೋ ಒಂದಿಗೆ, ಹೊಸ ಇಂಗ್ರೀಡಿಯೆಂಟ್, ಅದರ ಬೆನಿಫಿಟ್ಸ್ ಒಂದಿಗೆ ಮೀಟ್ ಆಗ್ತೇನೆ. ಅಲ್ಲಿವರೆಗೂ take care, love you all, bye.